ಸ್ನೇಹಿತರ, ನಿಮಗೆಲ್ಲ ಹಿಸ್ಟ್ರಿ ಕ್ಲಾಸ್ಗೆ ಆತ್ಮೀಯ ಸ್ವಾಗತ ಸ್ನೇಹಿತರ. ಮಿಷನ್ KS ಎಂಬ ಹೆಸರಿನ ಮೂಲಕ ಶುರು ಮಾಡಿದ್ದು ಹಿಸ್ಟ್ರಿ ಕ್ಲಾಸಸ್ಗಳು, ಹೌದಲ್ರಿ? ಏನ ಸರ ಬಿಟ್ಬಿಟ್ರೆ ಹಿಸ್ಟ್ರಿ ಕ್ಲಾಸ್ ಮಾಡೋದ, ಏನೇನು ಮಾಡ್ತಾ ಇರಲ್ಲ ಅಂತ ವರಿ ಮಾಡಕ್ಕೆ ಹೋಗ್ಬಿಟ್ಟು ಸ್ನೇಹಿತರೆ, ಕಂಟಿನ್ಯೂ ಮಾಡೋಣ. ಕೆಲವು ಅನಿವಾರ್ಯ ಕಾರಣಗಳಿರ್ತಾವೆ, ಅನಿವಾರ್ಯ ಕಾರಣಗಳಿಂದ ಕ್ಲಾಸ್ಗಳನ್ನ ಸ್ನೇಹಿತರ ಮತ್ತೆ ಶುರು ಮಾಡೋಣ. ಇದು ರೆವಲ್ಯೂಷನ್ ಟೈಮ್ ಅಂತ ನಾನು ಆವಾಗಲೇ ಹೇಳಿದ್ದೀನಿ ರೀ. ನಿರಂತರವಾಗಿ ತರಗತಿಗಳು ಬರ್ತವೆ, ನಿರಂತರವಾಗಿ ವೀಕ್ಷಣೆ ಮಾಡಿರಿ. ಯಾರು ಬಂದರಿ ಸಬ್ಸ್ಕ್ರೈಬು ಶೇರನ್ನು ಮರೆಯಕ್ಕೆ ಹೋಗ್ಬೇಡ್ರಿ ಸ್ನೇಹಿತರೆ. ಹಾಗಾದ್ರೆ ನೋಡೋದು ಸ್ನೇಹಿತರು, ವರ್ಧನರು ಮತ್ತು ಆರಂಭಿಕ ಚಾಲುಕ್ಯರು ಆಲ್ರೆಡಿ 9 ವಿಡಿಯೋಗಳನ್ನ ಮುಗಿಸ್ಕೊಟ್ಟಿದ್ದೀವಿ ರೀ. ನಿರಂತರವಾಗಿ ಅವುಗಳನ್ನ ನೋಡಿ, ವಿಡಿಯೋಗಳನ್ನ ನೋಡಿದ್ದೆ ಅದಲ್ಲಿ ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಶುರು ಮಾಡೋಣ ಬನ್ರಿ. ನೋಡ್ಕೊಡಿ ಸ್ನೇಹಿತರ, ಮೊದಲನೇದಾಗಿ ವರ್ಧನರು ಗುಪ್ತರದ್ದು ಮುಗಿಸ್ಕೊಟ್ಟು ಸ್ನೇಹಿತರು. ಗುಪ್ತರ ನಂತರ ಉತ್ತರ ಭಾರತದ ರಾಜಕೀಯ ಐಕ್ಯತೆ ತಲೆದರ. ಏನೈಕ್ಯತೆ ಅಂದ್ರೆ ಹೆಂಗೆ ಸ್ನೇಹಿತರು, ಸಣ್ಣ ಸಣ್ಣ ಪುಟ್ಟ ಪುಟ್ಟ ಏನಾದರೂ ಸಾಮ್ರಾಜ್ಯಗಳು ಬೆಳಕಿಗೆ ಬಂದು ಪುಟ್ಟ ಪುಟ್ಟ ಅಂದ್ರೆ ಸಣ್ಣ ಸಣ್ಣ ಸಾಮ್ರಾಜ್ಯಗಳಾಗಿರ್ಬೋದು, ಅಂದ್ರೆ ಹೂಣರ ದಾಳಿಗಳಾಗಿರ್ಬೋದು, ಈ ರೀತಿಗೇನೆ ಎಲ್ಲ ಛಿದ್ರಗೊಂಡ ಸಾಮ್ರಾಜ್ಯಗಳು ಮತ್ತೆ ಒಂದುಗೂಡಿಸಿದ ಪ್ರಾಮುಖ್ಯತೆ ಯಾರಿಗೆ ಸಲ್ತದಂದ್ರೆ ವರ್ಧನರಿಗೆ ಸಲ್ತದ. ವರ್ಧನರ ಸ್ಥಾಪಕ ಯಾರಂದ್ರೆ ಪುಷ್ಯಭೂತಿ. ವರ್ಧನರ ಪುಷ್ಯಭೂತಿ ಸಂತತಿ ವರ್ಧನರ ರಾಜ್ಯ ಒಂದಾಗಿದೆ. ಈ ಸಣ್ಣದೊಳಗೆ ಈ ವರ್ಧನರು ಅಷ್ಟಿದ್ರು. ಇವ್ರ ಇತಿಹಾಸ ಏನಾದ್ರೂ ನೀವು ತಿಳಿದುಕೊಳ್ಬೇಕಾದ್ರೆ ಹುಯೆನ್ ಸ್ತಾಂಗ್ಸನ್ ಏನು ವಿದೇಶಿ ಅದ ನೋಡ್ರಿ, ಆ ಹುಯೆನ್ ಸ್ತಾಂಗ್ಸ್ನ ಸಿಯುಕಿ ಗ್ರಂಥ ಓದ್ಬೇಕಾಗ್ತದ. ಹುಯೆನ್ ಸ್ತಾಂಗ್ಸ್ನ ಸಿಯುಕಿ ಗ್ರಂಥ ಅಷ್ಟೇ ಅಲ್ಲದೆ ಬಾಣಭಟ್ಟನ ಹರ್ಷ ಚರಿತ್ರೆ, ಹರ್ಷವರ್ಧನನ ತಾಮ್ರಪಟ ಶಾಸನ ಮುಂತಾದ ಏನಾದರೂ ಸ್ಟಡಿ ಮಾಡಿದ್ದೆ ಅದಲ್ಲಿ ವರ್ಧನರು ಒಂದು ಸಾಮ್ರಾಜ್ಯ ಭಾರತದಲ್ಲಿ ಇತ್ತು, ಯಾವ ರೀತಿ ಆಳ್ವಿಕೆ ಮಾಡಿತು ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಅಷ್ಟೇ ಅಲ್ಲ ಸ್ನೇಹಿತರ, ಪುಷ್ಯಭೂತಿ ವರ್ಧನ ವಂಶದ ಮೂಲ ಪುರುಷನ ತಿಳಿದು ಬಂದದ. ಈ ವಂಶದ ಹರ್ಷವರ್ಧನ ಉತ್ತರ ಭಾರತ ಚಿಕ್ಕ ಪುಟ್ಟ ರಾಜ್ಯಗಳನ್ನು ಒಂದುಗೂಡಿಸಿ ರಾಜ್ಯಕ್ಕೆ ಐಕ್ಯತೆ ಸಾರಿದ. ಆದ್ದರಿಂದ ಪ್ರಮುಖ ಹರ್ಷವರ್ಧನ ಆದರೆ ಸ್ಥಾಪಕ ಅಥವಾ ಮೂಲ ಪುರುಷ ಪುಷ್ಯಭೂತಿ ಎಂಬುದು ಈ ಮುಖಾಂತರ ನಮಗೆ ತಿಳಿದು ಬರ್ತದೆ. ಸ್ನೇಹಿತರ, ತಾವು ಎಷ್ಟು ಮಾಡೋದು ಏನು ಇಂಪಾರ್ಟೆಂಟ್ ಕ್ವಶನ್ ನಿಮ್ಮ ಎಕ್ಸಾಮ್ ದೃಷ್ಟಿಯಿಂದ ಕೇಳ್ತಾರೆ, ಅಷ್ಟನ್ನು ಮಾತ್ರ ನೋಡ್ತಾ ಹೋಗ್ಕೊಂಡ್ರಿ ಸ್ನೇಹಿತರೆ. ಮೊದಲನೇದಾಗಿ ಹರ್ಷವರ್ಧನ ನೋಡ್ಕೊಡ್ರಿ. ಸಾಮಾನ್ಯ ಶಕ 606ರಿಂದ 647, 606ರಿಂದ 647. ಈ ಇಸ್ವಿಗಳು ಯಾಕೆಷ್ಟು ಫೋಕಸ್ ಕೊಟ್ಟು ಹೇಳತ್ತೀವಿ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಇವು ಕ್ವಶನ್ಗಳು ಬರಾಕತ್ತವ, ಆದ್ದರಿಂದ ನೀವು ಸೈನ್ ಮಾಡ್ರಿ, ನೋಡಿ ಇಟ್ಕೊಳ್ರಿ ಸ್ನೇಹಿತರ. ಹರ್ಷವರ್ಧನ ವರ್ಧನ ಶ್ರೇಷ್ಠದ ಅವಾಗ ಹೇಳಿದ ಹರ್ಷವರ್ಧನ ಶ್ರೇಷ್ಠ ದೊರೆಯಾದರೆ ಪುಷ್ಯಭೂತಿ ಮೂಲ ಪುರುಷ. ಇವನು ಸಾಮಾನ್ಯ ಶಕ 606ರಲ್ಲಿ ಅಧಿಕಾರಕ್ಕೆ ಬಂದನು. ಪ್ರಭಾಕರ ವರ್ಧನ ಮತ್ತು ಯಶೋಮತಿ ಇವನ ತಂದೆ ತಾಯಿಗಳು. ಪ್ರಭಾಕರ ವರ್ಧನ ತಂದೆಯಾದರೆ ಯಶೋಮತಿ ತಾಯಿ. ಇವರ ಮಗನಾಗಿ ಜನಿಸಿದವನೇ ಹರ್ಷವರ್ಧನ. ಇವನಿಗೆ ರಾಜ್ಯವರ್ಧನ ಎಂಬ ಅಣ್ಣ ಇದ್ದ, ಅಂದ್ರೆ ಆತನ ಸಹೋದರ ರಾಜ್ಯವರ್ಧನ.
ಅಷ್ಟೇ ಅಲ್ಲದೆ ಅವನಿಗೊಬ್ಬ ತಂಗಿ ಅಂದರೆ ಸಹೋದರಿ ಸಹ ಇದ್ರು. ಆತನ ಹೆಸರೇ ರಾಜ್ಯಶ್ರೀ. ಆತನ ಅಂದ್ರೆ ಹರ್ಷವರ್ಧನ ತಂಗಿ ರಾಜಶ್ರೀ, ಆದರೆ ಅಣ್ಣ ರಾಜ್ಯವರ್ಧನ ಇದ್ರು. ಇವನನ್ನು ಶಿಲಾದಿತ್ಯ ಎಂದು ಕರೆಯುತ್ತಾರೆ. ಇವು ಕ್ವಶನ್ ಆಗ್ತಾವ್ರಿ. ಇವನನ್ನು ಶಿಲಾದಿತ್ಯ ಅಂತ ಕರೀತಾರೆ. ಯಾರು? ಹರ್ಷವರ್ಧನನ್ನು ಏನೆಂದು ಕರೆಯುತ್ತಾರೆ? ಶಿಲಾದಿತ್ಯ ಎಂದು ಕರೆಯುತ್ತಾರೆ. ಇವನ ರಾಜಧಾನಿ ಯಾವುದಾಗಿತ್ತು ಅಂದ್ರೆ ತಾನೇಶ್ವರ ಇವನ ರಾಜಧಾನಿ. ಇಲ್ಲಿ ಎಷ್ಟು ಪಾಯಿಂಟ್ಗಳು ಕವರ್ ಆಗಿದ್ದಾವೆ ಅಂತ ನೀವು ಫೋಕಸ್ ಮಾಡಿರಿ. ಆದ್ದರಿಂದ ನಿರಂತರವಾಗಿ ತರಗತಿಗಳನ್ನು ನೋಡ್ತಾ ಹೋಗ್ರಿ. ನಮ್ಮ ಹೇಳಕ್ಕೆ ತಾನೇಶ್ವರ ಇವನ ರಾಜಧಾನಿಯಾಗಿತ್ತು. ಅಷ್ಟಲ್ಲದೆ ಇವನು ಸಾಮಾನ್ಯ ಶಕ 605ರಲ್ಲಿ ಪ್ರಭಾಕರ ವರ್ಧನನ ಸಾವಿನಿಂದ, ಪ್ರಭಾಕರ ವರ್ಧನ ಯಾರ್ರಿ? ಅವನ ತಂದೆ ಪ್ರಭಾಕರ ವರ್ಧನ. ಆತನ ತಂದೆಯ ಸಾವಿನಿಂದ ಅವನ ತಾಯಿ ಸಹಗಮನ ಪದ್ಧತಿ ಕೈಗೊಳ್ತಾರೆ. ಅವಾಗೊಂದು ಕೆಟ್ಟ ಪರಿಸ್ಥಿತಿ ಅಥವಾ ಕೆಟ್ಟ ಅನಿಷ್ಟ ಪದ್ಧತಿ ಇತ್ತು ಅಂತ ಹೇಳ್ಬೋದು. ಇದೇ ಸಹಗಮನ ಪದ್ಧತಿ. ತನ್ನ ತಂದೆಯ ಸಾವಿನಿಂದ ತನ್ನ ತಾಯಿ ಸಹ ಸಹಗಮನ ಪದ್ಧತಿಯನ್ನು ಕೈಗೊಳ್ತಾಳ. ಅವಾಗ ಹರ್ಷವರ್ಧನ ಆಗಿರ್ಬೋದು, ಆತನ ಅಣ್ಣ ರಾಜ್ಯವರ್ಧನ ಆಗಿರಬಹುದು, ಆತನ ತಂಗಿ ರಾಜಶ್ರೀ ಆಗಿರಬಹುದು. ಅಷ್ಟೇ ಅಲ್ಲದೆ ಇನ್ನೊಂದು ದುರಂತ ನಡೆದದ. ಮಾಳವದ ದೇವಗುಪ್ತನು ರಾಜಶ್ರೀಯ ಗಂಡನಾದ ಗೃಹವರ್ಮನನ್ನು ಕೊಂದು ಅವಳನ್ನು ಕನೌಜಿನಲ್ಲಿ ಬಂಧಿಸಿರ್ತಾನ. ನೋಡ್ರಿ, ಈ ರಾಜಶ್ರೀ ಯಾರಂದ್ರೆ ಹರ್ಷವರ್ಧನ ತಂಗಿ. ಹರ್ಷವರ್ಧನ ತಂಗಿ ರಾಜಶ್ರೀಯ ಗಂಡ ಯಾರಂದ್ರೆ ಗೃಹವರ್ಮ. ಆ ಗೃಹವರ್ಮನ ಏನ್ ಮಾಡ್ತಾನ? ಮಾಳವದ ದೇವಗುಪ್ತ ಅವರು ರಚಿರ್ತಾನ. ಈ ಮಾಳವ ದೇವಗುಪ್ತ ಈ ಗೃಹವರ್ಮನನ್ನು ಕೊಲ್ತಾನ. ಈ ಗೃಹವರ್ಮನನ್ನು ಕೊಂದು ಈ ರಾಜಶ್ರೀಯನ್ನು ಎಲ್ಲಿಡ್ತಾನ ನಂತರ ಕನೌಜಿನಲ್ಲಿ ಬಂಧನದಲ್ಲಿ ಇಡ್ತಾನ. ಈ ಬಂಧನದಲ್ಲಿ ಇಟ್ಟಿರುವುದರಿಂದ ಏನಾಯ್ತು? ಈಗ ತನ್ನ ತಂದೆ ಪ್ರಭಾಕರವರ್ಧನ ತೀರ್ಕೊಂಡ, ತನ್ನ ತಾಯಿ ಯಶೋಮತಿಯನ್ನು ತೀರ್ಕೊಂಡು, ಅಷ್ಟೇ ಅಲ್ಲದೆ ತನ್ನ ತಂಗಿಯ ಗಂಡಾದ ಗೃಹವರ್ಮನನ್ನು ತೀರ್ಕೊಂಡು, ಗೃಹವರ್ಮನ ಅಷ್ಟೇ ಅಲ್ಲದೆ ರಾಜಶ್ರೀಯನ್ನು ಬಂಧನದಲ್ಲಿಟ್ಟುಕೊಂಡ. ಅವಳನ್ನು ರಕ್ಷಣೆ ಮಾಡಲು ಯಾರು ಹೊರಟು? ಅವನ ಅಣ್ಣ ರಾಜ್ಯವರ್ಧನ ಹೋಗ್ತಾನ. ಆದರೆ ರಾಜ್ಯವರ್ಧನ ಗಾಂಡ ದೇಶದ ಶಶಾಂಕನಿಂದ ಏನಾಗ್ತಾನ್ರಿ? ಗಾಂಡ ದೇಶದ ಶಶಾಂಕನಿಂದ ಹತ್ಯೆಗೀಡಾಗ್ತಾನ ರಾಜ್ಯವರ್ಧನ. ಈ ಎಲ್ಲ ತನ್ನ ಸಹೋದರ ಆಗಿರ್ಬೋದು, ತನ್ನ ಸಹೋದರಿ ಆಗಿರ್ಬೋದು, ತಂದೆ ತಾಯಿಗಳನ್ನು ಕಳೆದುಕೊಂಡ ಹರ್ಷವರ್ಧನ ತುಂಬಾ ಕೋಪಿತನಾಗಿ ಮತ್ತೆ ಅಧಿಕಾರಕ್ಕೆ ಬರ್ತಾನ. ಮತ್ತೆ ಅಧಿಕಾರಕ್ಕೆ ಬರ್ತಾನೆ. ಹರ್ಷವರ್ಧನ ಅಧಿಕಾರಕ್ಕೆ ಬಂದು ತನ್ನ ತಂಗಿಯಾದ ರಾಜಶ್ರೀಯನ್ನು ಬಿಡುಗಡೆ ಮಾಡಕ ಮತ್ತು ಶಶಾಂಕನ ಮೇಲೆ, ಶಶಾಂಕ ಯಾರು? ಅವನ ಅಣ್ಣನನ್ನು ಕೊಂದಿರ್ತಂಥ ಶಶಾಂಕನ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಮುಖ್ಯ ಉದ್ದೇಶದಿಂದ ಅಧಿಕಾರಕ್ಕೆ ಬರ್ತಾನ. ಆದ್ದರಿಂದ ಅವತ್ತು ಹೊರಟಕ್ಕಂಥ ಹರ್ಷವರ್ಧನ ಹಲವಾರು ರೀತಿಯ ತನ್ನ ತಂಗಿಯನ್ನು ಬಿಡಿಸ್ಕೊಂಡು ಬಂದಿರಬಹುದು, ಶಶಾಂಕನನ್ನು ಸೋಲಿಸಿದಾಗ್ಬೋದು. ಮುಂದೆ ಬರ್ತದ ಆತನ ಸಾಧನೆ ನೋಡ್ರಿ. ಬಂಧನದಲ್ಲಿದ್ದ ರಾಜಶ್ರೀ ತಪ್ಪಿಸಿಕೊಂಡು ವಿಂಧ್ಯ ಪರ್ವತಗಳ ಕಡೆಗೆ, ವಿಂಧ್ಯ ಪರ್ವತಗಳು, ಮ್ಯಾಪ್ ರೀಡಿಂಗ್ is important, Vindhya ಪರ್ವತಗಳು, ಆ ವಿಂಧ್ಯ ಪರ್ವತಗಳಲ್ಲಿ ಹೊರಟಿರ್ತಾಳೆ. ಅವಳು ಹೋಗಿ ಹುಡುಕಿ ಕರ್ಕೊಂಡು ಬರ್ತಾನೆ. ತುಂಬ ಕಷ್ಟಪಟ್ಟು ಹುಡುಕ್ತಾನ್ರಿ. ಕಷ್ಟಪಟ್ಟು ಹುಡುಕಿ ಅವಳು ಅಗ್ನಿ ಪ್ರವೇಶ ಮಾಡಬೇಕು ಅನ್ನುವಷ್ಟರಲ್ಲಿ ಹೋಗಿ ಹಿಡ್ಕೊಂಡು ಕರೆದುಕೊಂಡು ಬರ್ತಾನ. ನಂತರ ಕನೋಜಿನಲ್ಲಿ ತನ್ನ ಸಾಮ್ರಾಜ್ಯ ವಿಲೀನಗೊಂಡು ಅವಳನ್ನು ಸಹ ಅವನನ್ನು ಅಂದರೆ ಅದನ್ನ ಏನು ಮಾಡ್ತಾನ್ರಿ, ಎರಡನೇ ರಾಜಧಾನಿಯಾಗಿ ಮಾಡ್ತಾನೆ. ತಾನೇಶ್ವರ ಮೊದಲನೇ ರಾಜಧಾನಿ ಆದರೆ ಕನೌಜ್ ಎರಡನೇ ರಾಜಧಾನಿ ಆಗ್ತದ. ಇದು ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರ. ಕತಿ ಹೇಳ್ದಂಗೆ ಹೇಳತ್ತೀನಿ, ಹಿಸ್ಟ್ರಿ ಅಂದ್ರೆ ಕತಿ ಹೇಳ್ದಂಗೆ ತಿಳ್ಕೊಡ್ರಿ, ಬಟ್ ನೀವು ಎಕ್ಸಾಮ್ ಪಾಸ್ ಆಗ್ರಿ. ಅಷ್ಟೇ ಅಲ್ಲ ಸ್ನೇಹಿತರ, ಹರ್ಷವರ್ಧನ ಕಾಮರೂಪ ಅಥವಾ ಅವ ಕಾಮರೂಪ ಈಗ ಅಸ್ಸಾಂ ಅಂದ್ರೆ ಇಲ್ಲಿ ಮ್ಯಾಲೆ ಬರ್ತದಲ್ಲ ಸೆವೆನ್ ಸಿಸ್ಟರ್ ಅಂತ ಅಲ್ರಿ, ಆ ಸೆವೆನ್ ಸಿಸ್ಟರ್ ಇಲ್ಲಿ ಒತ್ತು ಕಾಮರೂಪ ಅಂತ ಕರಿತಿದ್ರು. ಈಗ ಪ್ರೆಸೆಂಟ್ಲಿ ಅಸ್ಸಾಂ ಅಲ್ಲಿರ್ತಕ್ಕಂಥ ಭಾಸ್ಕರ ವರ್ಮನ ಜೊತೆಗೂಡ್ತಾರೆ. ಅಂದ್ರೆ ಹರ್ಷವರ್ಧನ ಭಾಸ್ಕರ ವರ್ಮ ಇಬ್ರು ಏನಾದರೂ ಜೊತೆಗೂಡ್ರು. ಈ ಜೊತೆಗೂಡಿ ಆ ಗಾವುಂಡ ದೇಶದ ಮೇಲೆ ದಾಳಿ ಮಾಡ್ತಾರೆ. ಅವಾಗ ಗಾವುಂಡ ದೇಶ ಶಶಾಂಕ ಸೋಲ್ತಾನ. ಆದರೆ ಶಶಾಂಕ ಜೀವಂತವಾಗಿರುವವರೆಗೂ ಅದನ್ನು ಸಂಪೂರ್ಣವಾಗಿ ಗೆಲ್ಲಲ್ಲ, ಸೋಲಿಸ್ತಾನ. ಅಂದ್ರೆ ಇಷ್ಟು ಶಶಾಂಕಂದ ಇಷ್ಟು ಪ್ರದೇಶ ಐತೆ ಅಂತ ತಿಳ್ಕೊಡ್ರಿ. ಹರ್ಷವರ್ಧನ ಮತ್ತು ಇವ್ರ್ಯಾರು ಭಾಸ್ಕರ ವರ್ಮ ಬಂದ್ರು, ಇಲ್ಲಿ ಸೋಲಿಸಿ ಇಷ್ಟು ಪ್ರದೇಶ ಇವನಿಗೆ ಹೋಯ್ತು. ಬಟ್ ಇಷ್ಟು ಪ್ರದೇಶ ಯಾರಿಗೂ ಉಳಿತು? ಶಶಾಂಕನಿಗೆ ಉಳಿದು ಬಿಡ್ತು. ಆತ ನಿರಂತರವಾಗಿ ದಾಳಿ ಮಾಡ್ತಾನೆ ಹರ್ಷವರ್ಧನ, ಸ್ವಲ್ಪ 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 ಕೇಳ್ತಾನ. ಬಟ್ ಆತ ಸತ್ತ ನಂತರ ಸಹ ಗೆಲ್ತಾನ, ಅಲ್ಲಿವ್ರಿಗೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಆತ ಸ್ವಲ್ಪ ಬಲಿಷ್ಠ ಇದ್ದೇನೆ ಅಂತ ತಿಳಿತದ. ಅನಂತರ ಮಾಳವದ ದೊರೆ ಆಗಿರ್ತಕ್ಕಂಥ ದೇವಗುಪ್ತನನ್ನು ಸೋಲಿಸಿ ಅವನ ರಾಜ್ಯವನ್ನು ತನ್ನ ಸಾಮ್ರಾಜ್ಯದಲ್ಲಿ ವಿಲೀನಗೊಳಿಸ್ತಾನ. ಸಾಮಾನ್ಯ ಶಕ 612ರಲ್ಲಿ ಪಂಜಾಬಿನ ಪಂಚಸಿಂಧುಗಳು ನೋಡ್ರಿ, 612ರಲ್ಲಿ ಪಂಜಾಬಿನ ಪಂಚಸಿಂಧುಗಳ ಏನ್ ಮಾಡ್ತಾನ್ರಿ, ಅಲ್ಲೇ ಮೇಲೆ ಹೋಗಿ ಸಂಪೂರ್ಣ ಹಿಡಿತವನ್ನು ಸಾಧಿಸಿ ಕಣೋಜ್ ಆಗಿರಬಹುದು, ಬಿಹಾರ, ಒರಿಸ್ಸಾ ಮೊದಲಾದ ಪ್ರದೇಶಗಳು ತನ್ನ ಪ್ರದೇಶಕ್ಕೆ ಸೇರ್ಪಡೆ ಮಾಡ್ಕೋತಾನ. ಅಷ್ಟೇ ಇಲ್ಲದೆ ವಲ್ಲಭಿಯ ಎರಡನೇ ಧ್ರುವಸೇನನು, ವಲ್ಲಭಿಯ ಎರಡನೇ ಧ್ರುವಸೇನನ್ನು ಸೋಲಿಸ್ತಾನ. ನಂತರ ಅವನಿಗೆ ತನ್ನ ಮಗಳನ್ನು ಮದುವೆ ಮಾಡಿಕೊಡ್ತಾನೆ, ತನ್ನ ಮಗಳು ಮದುವೆ ಮಾಡಿಕೊಡ್ತಾನೆ. ಇದರಿಂದ ಏನಾಗ್ತದೆ, ರಿಲೇಶನ್ಶಿಪ್ ಬಿಲ್ಡ್ ಆಗ್ತದ. ಓಕೆ, ರಿಲೇಶನ್ಶಿಪ್ ಬಿಲ್ಡ್ ಆಗ್ತದೆ ಎಲ್ಲಿ? ವಲ್ಲಭಿಯ ಎರಡನೇ ಧ್ರುವಸೇನನ ಜೊತೆ. ಗಾವುಂಡ ದೇಶದ ಶಶಾಂಕನ ಮರದ ನಂತರ ಹರ್ಷವರ್ಧನ ಮತ್ತೆ ಒರಿಸ್ಸಾ ಆಗಿರ್ಬೋದು, ಮಗಧ, ವಡ್ರ, ಕಂಗೋಡ, ಬಂಗಾಳ ಇವೆಲ್ಲ ಕೇಳ್ಕೊತಾನ. ನೇಪಾಳದ ದೊರೆಯನ್ನು ಸಹ ಸೋಲಿಸ್ತಾನ. ಮೇಲೆ ಬರ್ತದೆ ನೇಪಾಳ, ಅಲ್ಲಿ ನೇಪಾಳ ದೊರೆಯನ್ನು ಸೋಲಿಸ್ತಾನ. ಅವನಿಂದ ವರ್ಷಕ್ಕೆ ಇಷ್ಟು ಕಪ್ಪು ಕಾಣಿಕೆಗಳು ಕೊಡಬೇಕು, ಇಷ್ಟು ಆಣೆಗಳು ಕೊಡಬೇಕು ಅಂತ ಒಪ್ಪಂದ ಮಾಡ್ಕೋತಾನ. ಅಷ್ಟೇ ಅಲ್ಲ, ಅತ್ತ ಗೆದ್ದಿರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿ ತನ್ನ ಆಧಿಪತ್ಯವನ್ನು ಸಾಧಿಸ್ತಾನ. ಅಂದ್ರೆ ಉತ್ತರ ಭಾರತ, ಈಗೇನು ನರ್ಮದಾ ನದಿ ಮೇಲಿನ ಭಾಗ ಏನೈತೆ ನೋಡ್ರಿ ಸ್ನೇಹಿತರ, ಈ ಉತ್ತರ ಭಾರತದಲ್ಲಿ ತನ್ನೆಲ್ಲ ಸಾಮ್ರಾಜ್ಯವನ್ನು ಸಾಧಿಸಿ ಈ ಮೇಲಿನ ಸಾಮ್ರಾಜ್ಯ ಎಲ್ಲ ಗೆದ್ದಿರುವುದರಿಂದ ಈತನಿಗೆ ಉತ್ತರ ಪತೇಶ್ವರ ಎಂಬ ಬಿರುದು ಬರ್ತದ. ಗೊತ್ತಾಯ್ತಲ್ರಿ ಯಾವ ರೀತಿಯಾಗಿ ಉತ್ತರ ಪತೇಶ್ವರ ದಕ್ಷಿಣ ಪತೇಶ್ವರ ಅದಾರ. ಅದಾದ ನಂತರ ಮತ್ತೆ ಯಾರು ಬರ್ತಾನೆ? ಇಮ್ಮಡಿ ಪುಲಿಕೇಶಿ. ಈತ ದಕ್ಷಿಣ ಪತೇಶ್ವರ ಸ್ನೇಹಿತರ. ಇವನ ಜೊತೆಗೊಂದು ಕಾಳಗ ನಡೀತದ. ಹರ್ಷವರ್ಧನ ದಕ್ಷಿಣದ ನರ್ಮದಾ ನದಿ ಆಚ ರಾಜ್ಯವನ್ನು ವಿಸ್ತರಿಸಲು ಪ್ರಯತ್ನ ಮಾಡ್ತಾನ. ಸಾಮಾನ್ಯ ಶಕ 634ರಲ್ಲಿ ಹರ್ಷ ಮತ್ತು ಇಮ್ಮಡಿ, ಅಂದ್ರೆ ಹರ್ಷವರ್ಧನ ಉತ್ತರ ಪ್ರದೇಶ್ವರ ಆದರೆ ಇಮ್ಮಡಿ ಪುಲಕೇಶಿ ದಕ್ಷಿಣ ಪ್ರದೇಶ್ವರ, ಇವರಿಬ್ಬರ ನಡುವೆ ಘನಘೋರ ನರ್ಮದಾ ನದಿ ಕಾಳಗ ನಡೀತದ. ಈ ಯುದ್ಧದಲ್ಲಿ ಹರ್ಷವರ್ಧನ ಸೋಲ್ತಾನ. ಗೆಲುವು ಪಡೆದ ಇಮ್ಮಡಿ ಪುಲಕೇಶಿ ಪರಮೇಶ್ವರ ಅಂತ ಬಿರುದನ್ನು ಪಡಿತಾನ. ಯುದ್ಧ ಭೂಮಿಯಲ್ಲಿ ಉರುಳಿ ಬೀಳುತ್ತಿರುವ ರಣಭೂಮಿಯಲ್ಲಿ, ಅಂದ್ರೆ ಯುದ್ಧ ನಡೀತದೆ, ಆ ಯುದ್ಧ ಭೂಮಿಯಲ್ಲಿ ಉರುಳು ಬೀಳುತ್ತಿರುವ ತನ್ನ ರಣಗಜಗಳನ್ನು ಕಂಡು ಹರ್ಷನ ಹರ್ಷ ಹಾರಿ ಹೋಯಿತು ಎಂದು ಐಹೊಳೆ ಶಾಸನದಲ್ಲಿ ಉಲ್ಲೇಖಿಸಲಾಗುತ್ತೆ. ಹುಯೆನ್ ಸಹ ಸೋಲಿನ ಬಗ್ಗೆ ಉಲ್ಲೇಖಿಸ್ತಾನೆ. ನರ್ಮದಾ ನದಿ ಈ ಎರಡು ಸಾಮ್ರಾಜ್ಯಗಳ ಗಡಿಯಾಯಿತು. ಅಂದ್ರೆ ನರ್ಮದಾ ನದಿ ಏನಾಯಿತು, ಇದು ಈ ಕಡೆ ದಕ್ಷಿಣ ಪತೇಶ್ವರ ಅಂದ್ರೆ ಇಮ್ಮಡಿ ಪುಲಕೇಶಿಗೆ ಸಿಕ್ತು. ಅಷ್ಟೇ ಅಲ್ಲದೆ ಈ ಮೇಲಿನ ಭಾಗ ಏನೈತಿ, ಇದು ಪತ್ತೆ ಆಗಿರ್ತಕ್ಕಂಥ ಹರ್ಷವರ್ಧನಿಗೆ ಉಳಿತದ. ಸ್ನೇಹಿತರ, ಆದ ನಂತರ ಹರ್ಷವರ್ಧನ ಸಾಮಾನ್ಯ ಶಕ 641ರಲ್ಲಿ ಮಗಧ ರಾಜ್ಯವನ್ನು ಮಗಧ್ ರಾಜ್ಯನೆಂದು ಕರೆದುಕೊಂಡನು. ಇವನ ಖ್ಯಾತಿ ವಿದೇಶದಲ್ಲೂ ಸಹ ಇತ್ತು. ಚೀನಾದೊಡನೆ ರಾಯಭಾರಿಗಳನ್ನು ಮಾಡಿಕೊಂಡ. ಗುಪ್ತರ ನಂತರ ಉತ್ತರ ಭಾರತದಲ್ಲಿ ಐಕ್ಯತೆಯನ್ನು ತಂದಂಥ ಕೀರ್ತಿ ಹರ್ಷನಿಗೆ ಸಲ್ತದ. ಇವನ ಸಾಮ್ರಾಜ್ಯ ಪಶ್ಚಿಮದಲ್ಲಿ ಪಂಜಾಬ್ ಆಗಿರ್ಬೋದು, ಪೂರ್ವದಲ್ಲಿ ಬಂಗಾಳ ಆಗಿರ್ಬೋದು, ಒರಿಸ್ಸಾ ಆಗಿರ್ಬೋದು, ಮತ್ತು ಉತ್ತರ ಮೇಲೆ ಅಂದರೆ ಹಿಮಾಲಯದಲ್ಲಿ, ದಕ್ಷಿಣದಲ್ಲಿ ನರ್ಮದಾವರೆಗೆ ವಿಸ್ತಾರವಾದ ಸಾಮ್ರಾಜ್ಯ ಇತ್ತೆಂಬುದು ನಿಮ್ಮ ಗಮನಕ್ಕೆ ಬರ್ತದೆ. ಸ್ನೇಹಿತರೆ, ಇವನ ಜೀವನದಲ್ಲಿ ಇಂಪಾರ್ಟೆಂಟ್ ಅಂದರೆ ಬೌದ್ಧ ಧರ್ಮ. ಸ್ನೇಹಿತರ, ಬೌದ್ಧ ಧರ್ಮದ ಹಬ್ಬಗಳನ್ನು ನೀವು ನೋಡಿದ್ದೇ ಆದಲ್ಲಿ ಇವು ಸಹ ಇಂಪಾರ್ಟೆಂಟ್ ಆಗ್ತವೆ ನಿಮ್ಮ ಸಂದರ್ಶನ. ಶಿವಭಕ್ತನಾಗಿದ್ದ ಹರ್ಷವರ್ಧನ ಬೌದ್ಧ ಧರ್ಮನ ಸ್ವೀಕರಿಸ್ತಾನ. ರಾಜ್ಯದಲ್ಲಿ ಪ್ರಾಣಿ ಬಲಿಯನ್ನು ಬಂದ್ ಮಾಡ್ತಾನ. ಮಾಂಸಾಹಾರ ಪದ್ಧತಿಯನ್ನು ನಿಷೇಧಿಸ್ತಾನ. ಬೌದ್ಧ ಧರ್ಮದ ಪ್ರಮುಖ ಸ್ಥಳಗಳಲ್ಲಿ ಸ್ತೂಪಗಳನ್ನು ನಿರ್ಮಿಸ್ತಾನ. ಬೌದ್ಧ ಧರ್ಮದ ವಿರೋಧಿಗಳು ಚಾರಿತ್ರ್ಯಹೀನರೆಂದು ಶಿಕ್ಷೆ ನೀಡ್ತಾನ. ಬುದ್ಧನ ಹಲ್ಲಿನ ಅವಶೇಷ ತೆಗೆದುಕೊಂಡು ಕನೌಜಿನಲ್ಲಿ ಒಂದು ಸ್ತೂಪ ನಿರ್ಮಿಸಿ ಅದರಲ್ಲಿ ಅದನ್ನು ಇರಿಸ್ಯಾನ. ಸ್ನೇಹಿತರೆ, ಇದು ಇಂಪಾರ್ಟೆಂಟ್. ಕನೌಜಿನ ಧಾರ್ಮಿಕ ಮಹಾಸಭೆ ಸಾಮಾನ್ಯ ಶಕ 643ರಲ್ಲಿ, ಇದು ಇಂಪಾರ್ಟೆಂಟ್. ಹರ್ಷವರ್ಧನ ಧಾರ್ಮಿಕ ಚರ್ಚೆ ಮತ್ತು ಹುಯೆನ್ ಸಂಘನ ಸತ್ಕರಿಸಿದ. ಕನೌಜಿನಲ್ಲಿ ಬೃಹತ್ ಬೌದ್ಧ ಮಹಾಸಭೆಯನ್ನು ನಡೆಸ್ತಾನೆ. ಈ ಮಹಾಸಭೆ ಅಧ್ಯಕ್ಷತೆ ವಹಿಸಿದರು ಹುಯೆನ್ thanks. ಇವು ಕ್ವಶನ್ ಆಗತ್ತವೆ ಇತ್ತೀಚಿನ ದಿನಗಳಲ್ಲಿ ಫೋಕಸ್. 20 ಜನ ರಾಜರಿದ್ದರು, 1000 ವಿದ್ವಾಂಸರಿದ್ದರು, 3000ಕ್ಕೂ ಹೆಚ್ಚು ಬೌದ್ಧ ಭಿಕ್ಷುಗಳು, 3000ಕ್ಕೂ ಹೆಚ್ಚು ಬ್ರಾಹ್ಮಣರು, ಜೈನರು. ಸಭಾಂಗಣದ ರಾಜ್ಯನ ಎತ್ತರದಷ್ಟೇ ಚಿನ್ನದ ಬುದ್ಧನ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿದ್ರು. ಈ ಸಭೆ 23 ದಿನಗಳ ಕಾಲ ನಡೀತು, 23 ಡೇಸ್. ಹುಯೆನ್ thanks ಈ ಸಭೆಯ ಮಹಾನ್ ತತ್ವಗಳನ್ನು ವಿವರಿಸಿದನು. ಹುಯೆನ್ thanks ಪ್ರಮುಖ ಅಲ್ರಿ, ಅಧ್ಯಕ್ಷತೆ ಅದರ ಪ್ರಮುಖವಾಗಿರ್ತಾನೆ. ಅಷ್ಟೇ ಅಲ್ಲದ ಸ್ನೇಹಿತರ, ಅಷ್ಟೇ ಅಲ್ಲದೆ ಇವ ಏನು ಮಾಡ್ತಾನ್ರಿ ಗೊತ್ತಾ, ಅಲಹಾಬಾದ್ ಅಥವಾ ಪ್ರಯಾಗ್. ಈಗ ಅಲಹಾಬಾದ್ ಏನು ಇದನ್ನ ಐತ್ಲ ಅಲ್ಲಿ ನೋಡ್ರಿ, ಸಾಮಾನ್ಯ ಶಕ 643ರಲ್ಲಿ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾನ. ಅದು ಬೌದ್ಧ ಮಹಾಸಮ್ಮೇಳನ ಆಗಿರ್ಬೋದು, ಮಹಾ ಕುಂಭಮೇಳ ಆಗಿರ್ಬೋದು, ಕುಂಭಮೇಳ ಅದೇ ರೀತಿ ಬೌದ್ಧ ಮಹಾಸಮ್ಮೇಳನ ನಡೀತದ. ಹರ್ಷವರ್ಧನ 5 ವರ್ಷಕ್ಕೊಮ್ಮೆ ಬರುವ ಮಹಾಮೋಕ್ಷ ಪರಿಷತ್ ಎಂದು ಕರೆಯಲ್ಪಡುವ ಸಮ್ಮೇಳನ ಪ್ರಯಾಗದಲ್ಲಿ ನಡೆಸ್ತಾನೆ.
Thanks. ಈ ಸಮ್ಮೇಳನದಲ್ಲಿ ಆಹ್ವಾನಿಸಲಾಗಿತ್ತು. 75 ದಿನಗಳ ಕಾಲ ಸಭೆ ನಡೆದು ಎಲ್ಲ ಧರ್ಮದ ಬಡವರಿಗೆ ದಾನ ಮಾಡ್ತಾನೆ. ಸಮ್ಮೇಳನದಲ್ಲಿ ಬುದ್ಧನ ವಿಗ್ರಹ ಜೊತೆ ಶಿವನ ಮತ್ತು ಸೂರ್ಯನ ವಿಗ್ರಹಗಳು ಉತ್ಸವ ನೀಡುತ್ತೆ. ನೋಡ್ರಿ, ಇವು ಕ್ವೆಶನ್ ಆಗ್ತವೆ. ಬುದ್ಧ ಒಂದು, ಶಿವ ಎರಡು, ಸೂರ್ಯ. ಬುದ್ಧ, ಶಿವ, ಸೂರ್ಯ ಈ ಮೂರು ವಿಗ್ರಹಗಳ ಪೂಜೆ ಸಲ್ಲಿಕೆ ಆಗ್ತದೆ. ಅಷ್ಟೇ ಅಲ್ಲದೆ ಮುಂದುವರೆದು ನೋಡಿ, ಇವನು ತಾಣೇಶ್ವರ ಇವನ ರಾಜಧಾನಿಯಾಗಿತ್ತಲ್ರಿ, ಹರ್ಷನ ಹಿರಿದಾಗಿತ್ತು. ಪ್ರಾಚೀನ ಭಾರತೀಯ ಸಾಧಕರಲ್ಲಿ ಹರ್ಷವರ್ಧನ ಬಂದನ. ಇವನು ದಕ್ಷ ಆಡಳಿತರ, ಧೀರ ಯೋಧ, ಪ್ರಚಾಹಿತ ಚಿಂತಕ. ಇಷ್ಟೆಲ್ಲ ಇವನ ಪ್ರಮುಖ ಎರಡು ಕೃತಿಗಳಿದಾವ್ರಿ. ಒಂದು ರತ್ನಾವಳಿ, ಇನ್ನೊಂದು ಪ್ರಿಯದರ್ಶಕ, ಇನ್ನೊಂದು ನಾಲ್ಕನ. ಈ ಮೂರುಗಳು ನೆನಪಿಟ್ಕೋರಿ, ಯಾಕೆ ಎಕ್ಸಾಮ್ ದೃಷ್ಟಿಯಿಂದ. ಒಂದು ರತ್ನಾವಳಿ ಆಗಿರ್ಬೋದು, ಒಂದು ನಿಮಿಷ, ಒಂದು ರತ್ನಾವಳಿ ಆಗಿರ್ಬೋದು, ಇನ್ನೊಂದು ಪ್ರಿಯದರ್ಶಕ ಆಗಿರ್ಬೋದು, ಇನ್ನೊಂದು ನಾಗಾನಂದ. ಈ ಮೂರು ನೆನಪಿಟ್ಕೋರಿ. ಅಷ್ಟೇ ಸ್ನೇಹಿತರೆ, ಇವನ್ನ ಆಸ್ಥಾನದಲ್ಲಿ ಪ್ರಸಿದ್ಧ ಕವಿಗಿರ್ತಕ್ಕ ಬಾಣಭಟ್ಟ ಇದ್ದ. ಬಾಣಭಟ್ಟ ಒಂದು ಕೃತಿ ಬರೀತಾನೆ. ಬಾಣಭಟ್ಟನ ಹರ್ಷ ಚರಿತ್ರೆ ಆಗಿರಬಹುದು, ಮೂಲ್ಯ ಕೃತಿಯನ್ನು ಬರೆದಾನ. ಬೆಸ್ಟ್ ಕೃತಿ ಐತಿ. ಅದನ್ನು ನಳಂದ ವಿಶ್ವದಲ್ಲಿ ಕನಾ ಅಂದ್ರೆ ಹಲವಾರು ರೀತಿಯಲ್ಲಿ ದಾನ ದತ್ತಿಗಳನ್ನು ನೀಡ್ತಾನೆ ಎಂಬುದು ಇಲ್ಲಿ ನಿಮಗೆ ಕಂಡು ಬರ್ತದೆ ಸ್ನೇಹಿತರೆ. ಇದಾದ ನಂತರ ಆರಂಭಿಕ ಚಾಲುಕ್ಯರು ಬರ್ತಾರೆ. ಆರಂಭಿಕ ಚಾಲುಕ್ಯರ ಬಗ್ಗೆ ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ಸ್ನೇಹಿತರೆ. ಅಲ್ಲಿವರೆಗೂ ಯೂಟ್ಯೂಬ್ ಚಾನಲ್ ನೋಡ್ತಾ ಇರಿ, ಸೇರು, ಲೈಕ್, ಕಮೆಂಟ್ ಮಾಡಿ. ನೆಕ್ಸ್ಟ್ ಬಿಟ್ಟು ಅನ್ಸುತ್ತೆ. ಬಾಯ್ ಬಾಯ್.